ಈಗ ಈ ವಿಡಿಯೋದಲ್ಲಿ ನಾವು ಒಂದು ಆರ್ಥಿಕತೆಯ ವೃತ್ತಾಕಾರ ಚಲನೆಯನ್ನ ವಿವರಿಸಿ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನ ನಾವಿಲ್ಲಿ ಕಲಿತಾ ಹೋಗೋಣ. ಒಂದು ಆರ್ಥಿಕತೆಯ ವೃತ್ತಾಕಾರ ಚಲನೆಯನ್ನ ವಿವರಿಸಿ ಅಂತ ನಮಗೆ 4 ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ. ದಯವಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡುವಂತಿಲ್ಲ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ. 13ನೇ ತಾರೀಕು ನಮಗೆ ಎಕ್ಸಾಮ್ ಇದೆ. ಸೊ ಹಿಂಗಾಗಿ ಇದನ್ನ ನಾವು ಕಲಿಯೋಣ. ಒಂದು ಆರ್ಥಿಕ ವ್ಯವಸ್ಥೆಯೊಂದರ ಆದಾಯವು ವಿವಿಧ ವ್ಯಕ್ತಿಗಳು, ವಲಯಗಳು, ಕ್ಷೇತ್ರಗಳ ನಡುವೆ ನಿರಂತರವಾಗಿ ಚಕ್ರೀಯ ರೀತಿಯಲ್ಲಿ, ಅಂದ್ರೆ ಒಂಥರ ಚಕ್ರ ತರ ಪ್ರವಹಿಸುವ ಪ್ರಕ್ರಿಯೆಯನ್ನ ವರಮಾನದ ವೃತ್ತಾಕಾರ ಪರಿಚಲನೆ ಅಂತ ಕರಿತೀವಿ. ಆರ್ಥಿಕತೆ ವೃತ್ತಾಕಾರ ಚಲನೆ ಅಂತನೂ ಕೂಡ ಕರಿತೀವಿ. ನೋಡಿ, ಆದಾಯವು ವಿವಿಧ ವ್ಯಕ್ತಿಗಳು, ವಲಯಗಳು, ಕ್ಷೇತ್ರಗಳು ಈ ಮೂರರ ನಡುವೆ ಒಂಥರ ಚಕ್ರೀಯ ರೀತಿಯಲ್ಲಿ ಇವು ಪ್ರವಹಿಸುವ ಪ್ರಕ್ರಿಯೆಯನ್ನ ಆರ್ಥಿಕತೆಯ ವೃತ್ತಾಕಾರ ಚಲನೆ ಅಂತ ಕರಿತೀವಿ, ಅಥವಾ ವರಮಾನದ ವೃತ್ತಾಕಾರ ಚಲನೆ ಅಂತ ಕರಿತೀವಿ. ಸಿಂಪಲ್ ಆಗಿ ಅರ್ಥ ಆಯ್ತು. ಮುಂದೆ ಹೋಗ್ತೀನಿ ಈಗ. ನೆಕ್ಸ್ಟ್ ನೋಡೋಣ. ಈಗ ನೆಕ್ಸ್ಟ್ ಇನ್ನು ಮುಂದೆ ನೋಡೋದಾದ್ರೆ ಇಲ್ಲಿ ನೋಡಿ, ಆರ್ಥಿಕತೆ ಕೇವಲ ಕುಟುಂಬ ವಲಯ ಮತ್ತು ಉದ್ಯಮ ವಲಯಗಳೆಂಬ ಎರಡು ವಲಯಗಳಿವೆ. ಕೇವಲ ಕುಟುಂಬ ವಲಯ ಒಂದು, ಉದ್ಯಮ ವಲಯ ಇನ್ನೊಂದು ಎಂದು ಭಾವಿಸಿ ವರಮಾನದ ಪರಿಚಲನೆಯನ್ನ ಅಧ್ಯಯನ ಮಾಡಲಾಗುತ್ತೆ. ಒಂದು ಸರಳ ಮಾದರಿ ಅರ್ಥವ್ಯವಸ್ಥೆಯು ಈ ಕೆಳಕಂಡ ಪರಿಕಲ್ಪನೆ ಮೇಲೆ ಆಧಾರಿತವಾಗಿವೆ. ಇದನ್ನು ಮುಂದೆ ನೋಡ್ತಾ ಹೋಗೋಣ. ಅರ್ಥವ್ಯವಸ್ಥೆಯಲ್ಲಿ ಕೇವಲ ಕುಟುಂಬ ವಲಯ, ಉದ್ಯಮ ವಲಯಗಳೆಂಬ ಎರಡು ವಲಯಗಳು ಅಸ್ತಿತ್ವದಲ್ಲಿರುತ್ತವೆ. ಎರಡನೇದು, ಕುಟುಂಬ ವಲಯವು ಅನುಭವವನ್ನು ಪ್ರತಿನಿಧಿಸುತ್ತದೆ. ಕುಟುಂಬ ವಲಯ ಏನ್ ಮಾಡುತ್ತೆ? ಅನುಭವವನ್ನು ಪ್ರತಿನಿಧಿಸುತ್ತದೆ. ಕುಟುಂಬ ವಲಯವು ಉತ್ಪಾದನಾಂಗಗಳಾದ ಭೂಮಿ, ಶ್ರಮ, ಬಂಡವಾಳ ಮತ್ತು ಕಚ್ಚಾ ಸಾಮಗ್ರಿ ಅಥವಾ ಕಚ್ಚಾ ಸರಕುಗಳ ಒಡೆತನವನ್ನು ಹೊಂದಿರುತ್ತದೆ. ಕುಟುಂಬ ವಲಯ ಏನ್ ಮಾಡುತ್ತೆ? ಅನುಭವವನ್ನು ಪ್ರತಿಬಿಂಬನೆ ಮಾಡುತ್ತೆ. ಅದೇ ರೀತಿ ಕುಟುಂಬ ಹತ್ರ ಏನಿರುತ್ತೆ ಅಂದ್ರೆ ಉತ್ಪಾದನಾಂಗಗಳಾಗಿರ್ತಕ್ಕಂಥ ಭೂಮಿ, ಶ್ರಮ, ಬಂಡವಾಳ ಮತ್ತು ಕಚ್ಚಾ ಸರಕುಗಳ ಅಥವಾ ಕಚ್ಚಾ ಸಾಮಗ್ರಿ ಹೊಂದಿರುತ್ತೆ. ಉದ್ಯಮ ವಲಯ ಕುಟುಂಬ ವಲಯದಿಂದ ಉತ್ಪಾದನಾಂಗಗಳನ್ನ ಖರೀದಿಸುತ್ತದೆ. ಉದ್ಯಮ ವಲಯ ಏನ್ ಮಾಡುತ್ತೆ? ಉತ್ಪಾದನಾಂಗಗಳನ್ನ ಕುಟುಂಬ ವಲಯದಿಂದ ಖರೀದಿ ಮಾಡುತ್ತೆ. ಇದನ್ನ ನಾವು ಅರ್ಥ ಮಾಡ್ಬೇಕು. ಮುಂದೆ, ಕುಟುಂಬ ವಲಯವು ತನ್ನ ಒಡೆತನದ ಉತ್ಪಾದನಾಂಗಗಳ ಸೇವೆಗಳನ್ನ ಮಾರಾಟ ಮಾಡಿ, ಕುಟುಂಬ ವಲಯದ ಹತ್ರ ಏನಿರುತ್ತೆ? ಉತ್ಪಾದನಾಂಗಗಳಿರುತ್ತೆ, ಸೇವೆಗಳನ್ನ ಮಾರಾಟ ಮಾಡುತ್ತೆ, ಆದಾಯ ಗಳಿಸುತ್ತೆ. ಗಳಿಸಿದ ಪೂರ್ಣ ಆದಾಯವನ್ನ ಅನುಭೋಗಕ್ಕಾಗಿ ಖರ್ಚು ಮಾಡುತ್ತೆ. ಕುಟುಂಬ ವಲಯ ಇದೆ, ಕುಟುಂಬ ವಲಯದ ಕಡೆ ಭೂಮಿ, ಶ್ರಮ, ಬಂಡವಾಳ ಮತ್ತು ಕಚ್ಚಾ ಸಾಮಗ್ರಿ ಇರುತ್ತೆ. ಅದನ್ನ ಯಾವ್ದಕ್ಕೆ, ಯಾವುದು ಈ ಉದ್ಯಮ ವಲಯಕ್ಕೆ ಅದು ಮಾರಾಟ ಮಾಡುತ್ತೆ. ಬಂದಿರತಕ್ಕಂತ ಹಣವನ್ನ ಅದು ಅನುಭೋಗಕ್ಕೆ ಖರ್ಚು ಮಾಡುತ್ತೆ. ಇಲ್ಲಿ ಯಾವುದೇ ರೀತಿ ಉಳಿತಾಯ ಇರುವುದಿಲ್ಲ. ನಾಲ್ಕನೇ ಪಾಯಿಂಟ್ ಅನ್ನು ನೋಡೋಣ. ಉದ್ಯಮ ವಲಯ ತಮ್ಮ ಎಲ್ಲಾ ಉತ್ಪನ್ನಗಳನ್ನ ಕುಟುಂಬ ವಲಯಕ್ಕೆ ಮಾರಾಟ ಮಾಡುತ್ತೆ. ಉದ್ಯಮ ವಲಯ ತಮ್ಮ ಎಲ್ಲಾ ಉತ್ಪನ್ನಗಳನ್ನ ಕುಟುಂಬ ವಲಯಕ್ಕೆ ಮಾರಾಟ ಮಾಡುತ್ತದೆ. ಆದ್ದರಿಂದ ಇಲ್ಲಿ ದಾಸ್ತಾನುಗಳಿರೋದಿಲ್ಲ. ದಾಸ್ತಾನು ಅಂತಂದ್ರೆ ಸ್ಟಾಕ್ ಹಾಗೂ ಸೋರಿಕೆಗಳಿರೋದಿಲ್ಲ. ಮುಂದೆ ಹೋಗೋಣ ಈಗ.
ಇಲ್ಲಿ ಯಾವುದೇ ರೀತಿ ಈ ಒಂದು ಇದರಲ್ಲಿ ವಿದೇಶಿ ವ್ಯಾಪಾರ ಮುಚ್ಚಿದ ಆರ್ಥಿಕ ವ್ಯವಸ್ಥೆ ಆಗಿರುತ್ತದೆ, ಮುಚ್ಚಿದ ಅರ್ಥವ್ಯವಸ್ಥೆ ಆಗಿರುತ್ತದೆ. ಅಂದರೆ ಆಮದು ರಫ್ತು ಸರಕುಗಳಲ್ಲಿ ಕಂಡು ಬರುವುದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಅದನ್ನ ಓಕೆ ಅಕ್ಸೆಪ್ಟ್ ಮಾಡೋಣ. ಮುಂದೆ ನೋಡ್ತೀವಿ. ಈಗ ಒಂದು ಚಿತ್ರವನ್ನ, ಒಂದು ಡೈಗ್ರಾಮ್ ಅನ್ನ ತೆಗಿಬೇಕಾಗುತ್ತೆ. ಸಿಂಪಲ್ ಆಗಿ ಈ ಒಂದು ಡೈಗ್ರಾಮ್ ಅನ್ನ ಈ ಕಡೆಯಿಂದ ಒಂದು ಇದು ಮಾಡಿ, ಈ ಕಡೆಯಿಂದ ಹಿಂಗೊಂದು ಮಾಡಿ, ಸಿಂಪಲ್ ಆಗಿದೆ. ಒಂದು ರೆಡ್ ಇಂಕ್ ಅಲ್ಲಿ ತೋರಿಸ್ತೀನಿ. ಈಗ ಎರಡು ಬಾಕ್ಸ್ ಹಾಕೊಳ್ಳಿ, ಈ ಕಡೆ ಒಂದು ಬಾಕ್ಸ್, ಈ ಕಡೆ ಒಂದು ಬಾಕ್ಸ್, ಆಯ್ತಾ? ಈಗ ಈ ಬಾಕ್ಸ್ ಇಂದ ಒಂದು ಬಾಣದ ಗುರುತು ಇಲ್ಲಿಗೆ ಹೋಗಿ ಈ ರೀತಿ ಅಟ್ಯಾಚ್ ಮಾಡಿ, ಅದೇ ರೀತಿ ಈ ಒಂದು ಬಾಣದ ಗುರುತು ಬಂದು ಈ ಕಡೆ ಅಟ್ಯಾಚ್ ಮಾಡಿ, ಇದಾಯ್ತಾ? ನೆಕ್ಸ್ಟ್ ಈ ಕಡೆ ಒಂದು ಬಾಕ್ಸ್ ಹಾಕಿರ್ತೀರಲ್ಲ, ಈ ಒಂದು ಬಾಣದ ಗುರುತು ಹಿಂಗ್ ಬಂದು ಇದಕ್ಕೆ ಅಟ್ಯಾಚ್ ಆಗ್ಲಿ, ಈ ಬಾಣದ ಗುರುತು ಬಂದು ಇಲ್ಲಿ ಅಟ್ಯಾಚ್ ಆಗ್ಲಿ, ಎ ಬಿ ಅಂತ ಬರೆದ್ರೆ ಮುಗಿದು ಹೋಯ್ತು. ಇದನ್ನ ನೋಡ್ಕೊಂಡ್ಬಿಟ್ರೆ ಸಾಕು, ನಾವು ಡೈಗ್ರಾಮ್ ನೋಡಿದ್ರೆ ಸಾಕು, ನಮ್ಗೆ ಅರ್ಥ ಆಗಬೇಕು. ಡೈಗ್ರಾಮ್ ಅನ್ನ ಮೊದ್ಲು ಕಲಿಯಿರಿ, ಈ ಒಂದು ಡೈಗ್ರಾಮ್ ಅಲ್ಲಿ ಎಲ್ಲ ಎಕ್ಸ್ಪ್ಲನೇಷನ್ ಗೊತ್ತಾಗುತ್ತೆ. ಉದ್ಯಮ ಘಟಕ, ಘಟಕ ಪಾವತಿ ಮಾಡುತ್ತೆ, ಕುಟುಂಬ ಏನ್ ಮಾಡುತ್ತೆ? ಘಟಕ ಸೇವೆ, ಘಟಕ ತೆರಿಗೆಯನ್ನ ಕೊಡುತ್ತೆ, ಆಯ್ತಾ? ಘಟಕ ಇಲ್ಲಿ ನೋಡಿ, ತಡಿ ಇದನ್ನೆಲ್ಲ ಕ್ಯಾನ್ಸಲ್ ಮಾಡೋಣ. ಸಿಂಪಲ್ ಆಗಿ ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಕುಟುಂಬ ವಲಯ, ಕುಟುಂಬ ವಲಯ ಇದೆ. ಇಲ್ಲಿ ಘಟಕ ಸೇವೆಗಳನ್ನ ಉದ್ಯಮ ಘಟಕಕ್ಕೆ ಕೊಡುತ್ತೆ, ಘಟಕ ಪಾವತಿ ಮಾಡುತ್ತೆ. ಅಂದ್ರೆ ಕುಟುಂಬ ವಲಯ ಉದ್ಯಮ ಘಟಕಕ್ಕೆ ಏನ್ ಮಾಡುತ್ತೆ? ಭೂಮಿ, ಶ್ರಮ, ಬಂಡವಾಳ, ಕಚ್ಚಾ ಸರಕುಗಳನ್ನ ಕೊಟ್ರೆ ಉದ್ಯಮ ಘಟಕಗಳದವರು ಪ್ರತಿಫಲವಾಗಿ ಘಟಕ ಪಾವತಿ ಮಾಡ್ತಾರೆ, ಅಂದ್ರೆ ದುಡ್ಡು ಕೊಡ್ತಾರೆ. ಇಲ್ಲಿ ಇವ್ರಿಗೆ ಅರ್ನಿಂಗ್ ಆಯ್ತು. ನೆಕ್ಸ್ಟ್ ಇವ್ರು ಏನ್ ಮಾಡ್ತಾರೆ? ವೆಚ್ಚ ಮಾಡ್ತಾರೆ, ತಮ್ಮ ಅನುಭವಕ್ಕಾಗಿ ವೆಚ್ಚ ಮಾಡ್ತಾರೆ. ಸರಕು ಸೇವೆಗಳನ್ನ ಇವರು ಇಲ್ಲಿ ವೆಚ್ಚ ಮಾಡ್ತಾರೆ, ಇವರು ಇವ್ರಿಗೆ ಸರಕು ಸೇವೆಗಳನ್ನ ಕೊಡ್ತಾರೆ. ತಮ್ಮ ಅನುಭವಕ್ಕೆ ಬೇಕಾಗಿರ್ತಕ್ಕಂಥ ಸರಕು ಸೇವೆಗಳನ್ನ ಇವ್ರು ಇಲ್ಲಿ ಕೊಡ್ತಾರೆ. ಇಷ್ಟನ್ನು ಮಾಡಿದ್ರೆ ಗೊತ್ತಾಯ್ತು. ಇಲ್ಲಿ ಅದೇ ಒಂದು ಎಕ್ಸ್ಪ್ಲನೇಷನ್ ನಾವು ಬರೀದೀವಿ, ನೋಡ್ತಾ ಹೋಗೋಣ. ಮೇಲಿನ ನಕ್ಷೆಯಲ್ಲಿ ಉತ್ಪನ್ನ ಮಾರುಕಟ್ಟೆಯನ್ನ ಮೇಲ್ಭಾಗದಲ್ಲಿ, ಉತ್ಪಾದನಾಂಗ ಮಾರುಕಟ್ಟೆಯನ್ನ ಕೆಳಭಾಗದಲ್ಲಿ ತೋರಿಸಲಾಗಿದೆ. ಇಲ್ಲಿದೆ ನೋಡ್ಬೋದು ನೀವು. ನೆಕ್ಸ್ಟ್, ಮಾರಾಟ ಮಾಡುವುದರ ಮೂಲಕ ಉದ್ಯಮ ವಲಯದಿಂದ ಕುಟುಂಬ ವಲಯ ವರಮಾನವನ್ನ ಪಡೆಯುತ್ತದೆ. ಇಲ್ಲಿ ವರಮಾನ ಪಡೀತಾ ಇದೆ ಈ ಒಂದು ವಲಯ. ಇಲ್ಲಿ ಘಟಕ ಸೇವೆ ಕೊಟ್ಟು ಘಟಕ ಪಾವತಿ, ಇಲ್ಲಿ ವರಮಾನ ಪಾವತಿ ಅಂದ್ರೆ ವರಮಾನ ಸಿಗ್ತಾ ಇದೆ, ಸಿಕ್ತು. ವರಮಾನವನ್ನ ಕುಟುಂಬ ವಲಯವು ಉದ್ಯಮ ವಲಯದಿಂದ ತಯಾರಾದ ಸರಕು ಸೇವೆಗಳನ್ನ ತೆಗೆದುಕೊಳ್ಳುವುದಕ್ಕೆ, ಕೊಂಡುಕೊಳ್ಳುವುದಕ್ಕೆ ಖರ್ಚು ಮಾಡುತ್ತದೆ. ಈ ಪ್ರಕ್ರಿಯೆ ಇದೇ ರೀತಿ ನಿರಂತರವಾಗಿ ನಡೆಯುತ್ತಿರುತ್ತದೆ. ಇದನ್ನ ಮುನ್ನೋಡ್ತಾ ಒಂದೊಂದೇ ಒಂದೊಂದೇ ಪಾಯಿಂಟ್ ಅಲ್ಲಿ ನೋಡೋದಾದ್ರೆ, ಮೇಲಿನ ನಕ್ಷೆಯಲ್ಲಿ ಕುಟುಂಬಗಳಿಂದ ಉದ್ಯಮ ಘಟಕಗಳಿಗೆ ಹಾದು ಹೋಗುವ ಬಾಣದ ಗುರುತು ಕುಟುಂಬಗಳು ಉದ್ಯಮ ಘಟಕಗಳು ಉತ್ಪಾದಿಸಿದ ಸರಕು ಸೇವೆಗಳನ್ನ ಖರೀದಿಸಲು ವೆಚ್ಚ ಮಾಡುತ್ತದೆ ಎಂಬುದನ್ನು ತೋರಿಸುತ್ತದೆ. ಇಲ್ಲಿ ನೋಡಿ ಈ ಒಂದು ಪಾಯಿಂಟ್ ಅನ್ನ, ಇಲ್ಲಿ ನೋಡಿ, ಅರ್ಥ ಆಯ್ತಾ? ಇದು ವೆಚ್ಚ ಮಾಡುತ್ತೆ. ಯಾಕಂತಂದ್ರೆ ಈ ಉದ್ಯಮ ಘಟಕ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡುತ್ತೆ, ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಿ ಕುಟುಂಬಕ್ಕೆ ಕೊಡುತ್ತೆ. ಎರಡನೇ ಪಾಯಿಂಟ್, ಉದ್ಯಮ ಘಟಕಗಳಿಂದ ಕುಟುಂಬಗಳಿಗೆ ಹೋಗುವ ಎರಡನೇ ಬಾಣದ ಗುರುತು ಮೇಲಿನ ಬಾಣದ ರೀತಿಯೇ ಇದೆ. ಇದು ಉದ್ಯಮ ಘಟಕಗಳಿಂದ ಕುಟುಂಬಗಳಿಗೆ ಹರಿಯುವ ಸರಕು ಸೇವೆಗಳನ್ನ ಪ್ರತಿನಿಧಿಸುತ್ತದೆ. ಇದನ್ನ ಹೇಳಿದೆ ನಾನು. ಇಲ್ಲಿ ವೆಚ್ಚ ಮಾಡುತ್ತೆ, ಇಲ್ಲಿ ಸರಕು ಸೇವೆಗಳನ್ನ ಕೊಡುತ್ತೆ. ಮುಂದಿನ ಪಾಯಿಂಟ್, ಅದೇ ರೀತಿ ರೇಖಾಚಿತ್ರದ ಕೆಳಭಾಗದಲ್ಲಿರುವ ಬಾಣದ ಗುರುತು ಕುಟುಂಬಗಳಿಂದ ಉದ್ಯಮ ಘಟಕಗಳಿಗೆ ಕುಟುಂಬವು ಸಲ್ಲಿಸುವ ಸೇವೆಯನ್ನ ತಿಳಿಸುತ್ತೆ. ಸೇವೆಯನ್ನ ತಿಳಿಸ್ತಾ ಇದೆ. ಏನ್ ತಿಳಿಸ್ತಾ ಇದೆ ಅಂತಂದ್ರೆ ಬರೀ ಇಲ್ಲಿ ಘಟಕ ಸೇವೆಗಳನ್ನ ಇದು ಕೊಡುತ್ತೆ. ಘಟಕ ಸೇವೆಗಳು, ಇಲ್ಲಿ ಘಟಕ ಸೇವೆಗಳಾಗತ್ತೆ. ಕುಟುಂಬ ವಲಯವು ಅದರ ಹತ್ರ ಏನಿದೆ, ಭೂಮಿ, ಶ್ರಮ, ಬಂಡವಾಳ ಮತ್ತು ಕಚ್ಚಾ ಸರಕುಗಳನ್ನ ಉದ್ಯಮ ಘಟಕ ಕೊಡುತ್ತೆ. ಇದು ಒಂದು ಪಾಯಿಂಟ್ ಅನ್ನು ಬರೀರಿ. ಅದೇ ರೀತಿ ಉದ್ಯಮ ಘಟಕಗಳು ಘಟಕ ಪಾವತಿಯನ್ನ ಇದಕ್ಕೆ ಕುಟುಂಬಕ್ಕೆ ಕೊಡುತ್ತೆ. ಅದರ ಪ್ರತಿಫಲವಾಗಿ ಇದಕ್ಕೆ ವರಮಾನವನ್ನ ಕೊಡುತ್ತೆ. ಅದನ್ನು ಒಂದ್ ಪಾಯಿಂಟ್ ಮಾಡಿ ಬರೆದ್ರೆ ಮುಗೀತು. ಇಲ್ಲಿ ನೋಡಿ, ಇದನ್ನು ಬರೆದ್ವಿ. ಈ ಸೇವೆಯನ್ನ ಬಳಸಿಕೊಂಡು ಉದ್ಯಮ ಘಟಕಗಳು ಉತ್ಪನ್ನಗಳನ್ನ ಉತ್ಪಾದಿಸುತ್ತವೆ. ಇದರ ಮೇಲಿರುವ ಉದ್ಯಮ ಘಟಕಗಳಿಂದ ಕುಟುಂಬಗಳಿಗೆ ಹೋಗುವ ಪಣವು ಕುಟುಂಬವು ಒದಗಿಸುವ ಸೇವೆಗಳಿಗಾಗಿ ಉದ್ಯಮ ಘಟಕ ಮಾಡಿದ ಪಾವತಿಯನ್ನ ಪ್ರತಿನಿಧಿಸುತ್ತದೆ. ಇದೇ ಪಾವತಿ ಇಲ್ಲಿ ನಾವು ನೋಡಿದ್ವಿ. ಈಗ ಘಟಕ ಪಾವತಿ, ಇದು ಘಟಕ ಸೇವೆ ಕೊಡ್ತು, ಘಟಕ ಪಾವತಿ. ಇಷ್ಟು ಮಾಡಿದ್ರೆ ನಿಮಗೆ 4 ಅಂಕದ ಒಂದು ಪ್ರಶ್ನೆ ಇಲ್ಲಿ ನೀವು ಕಲ್ತಂಗಾಯ್ತು. ಎಲ್ಲ ಇಂಪಾರ್ಟೆಂಟ್ ಕ್ಲಾಸಸ್ ಅನ್ನ ಮಾಡಿದ್ದೇನೆ, ಇಂಪಾರ್ಟೆಂಟ್ ಕ್ವಶನ್ ಮೇಲೆ ಇಂಪಾರ್ಟೆಂಟ್ ಕ್ಲಾಸ್ ಮಾಡಿದ್ದೇನೆ. Telegram channel ಅಲ್ಲಿ ಹೋಗಿ ಈ PDF ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. Telegram channel ಅಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ಎಲ್ಲಾ ರೀತಿ ತಗೊಂಡು Telegram channel link description ಮತ್ತು ಪಿನ್ ಕಮೆಂಟ್ ಅಲ್ಲಿ ಇದೆ, ಹೋಗಿ ಈ PDF download ಮಾಡ್ಕೊಂಡು ಓದಿ. ಎಕ್ಸಾಮ್ ಸಮೀಪ ಇದೆ. Thank you.